ಎಳೆ ಜೋರು ಹೇಳ್ಕೊಳ್ಳಿ.
ಜೋರಾಗಿ ಮೂರು ಸರಿ.
ಪ್ರಸಾದ್ ಪ್ರಸಾದ್ ಪ್ರಸಾದ್. ಕೊಂಬೆಲ್ಲಿದೆ ಇದ್ರದ್ದು? ಬಂದೇ ಇಲ್ವಾ ಇನ್ನು?
ಬಾಲಕ್ ಬಾಲಕ್. ಕೊಂಬು ಲೇಟಾಗಿ ಬರತ್ತೆ ಅದಕ್ಕೆ, ಇನ್ನ ಮಗು ಅದು.
ಕೊಂಪಂದಿರ ಇಷ್ಟು ಆಗ್ತಿತ್ತಾ ನಿಮ್ಗೆ?
ಕಾಲಿಗೆ ಹಚ್ಚು.
ಅಲ್ಲ, ಅದಕ್ಕೆ ಕುತ್ತಿಗೆ ಎಳೆದಿಟ್ಕೊಳ್ಳಿ ಇದನ್ನ ದಾರ.
ಇದು ನಂದಿ ಅಲ್ವಾ? ನಂದಿ, ಇದು ನಂದಿ. ಅದಕ್ಕೆ ಹೇಳಿದ್ದು ನಂದಿ.
ಈಗ ಇಟ್ಕೊಳ್ಳಿ.
ಅದು ನೋಡಲ್ಲಿ ಅವರಿಬ್ರು.
ಸ್ವಲ್ಪ ಹಿಂಗೆ ಇಳ್ಕೊಳ್ಳಿ, ಇಳ್ಕೊಳ್ಳಿ. ಈ ಜಾಗ ಹಿಂದಕ್ಕೆ ಬರ್ತಾ ಹೋಗ್ಲಿ. ಅದು ಮುಂದೆ ಬರ್ತಾ ಇದೆ, ಅದು ಫ್ರೆಂಡ್ ಆಗ್ಬಿಟ್ಟಿದೆ ಅದಕ್ಕೆ.
ಹೆಸರು ಮಗ ಕಿವಿಯಲ್ಲಿ.
ಎಳ್ಕೊಳ್ಳಿ, ಹತ್ರ ಹಿಡ್ಕೊಂಡು ಕಿವಿಲಿ ಹೇಳಿ. ಹತ್ರ ಎಳ್ಕೊಳ್ಳಿ ಇದನ್ನ.
ಹಾಂ, ಫ್ರಂಟಿ, ಸ್ವಲ್ಪ ಫ್ರಂಟಿಗೆ ಬನ್ನಿ. ಹಾಂ, ಈ ಕಡೆ. ಫಸ್ಟ್ ಹೆಸರು ಹೇಳ್ಬಿಡಿ.
ಕಿವಿಲಿ ಹೆಸರು ಹೇಳ್ಪುಟ್ಟ.
ಅಲ್ಲ ಅಲ್ಲ, ಫಸ್ಟ್ ಬಾಳೆಹಣ್ಣು ತಿನ್ನಿಸಿ ಹೆಸರು ಹೇಳಿ.
ಬಾಯೊಳಗೆ ಇಡ್ಬೇಕು.
ಬಾಯೊಳಗೆ ಹಿಂಗೆ.
ಹಾಂ, ತಗೊಂತ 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 ತಗೊಂತ. ಈಗ ಕಿವಿಲಿ ಹೇಳಿ.
ಪ್ರಸಾದ್ ಅಲ್ಲ?
ಹಾಂ.
ಇಟ್ಕೊಳ್ಳಿ.
ಎಳೆ ಜೋರು ಹೇಳ್ಕೊಳ್ಳಿ.
ಜೋರಾಗಿ ಮೂರು ಸರಿ.
ಪ್ರಸಾದ್ ಪ್ರಸಾದ್ ಪ್ರಸಾದ್.
ತಳೀರಿ, ಸ್ವೀಟ್ ಹಚ್ಬೇಕು ನೀವು. ನಾವು ನಾಮಕರಣ ಮಾಡಿಸ್ಬಿಟ್ಟು.
ಸ್ವೀಟ್ ನೀವು ಕೊಡ್ಬೇಕು ಇವಾಗ.
ಅಲ್ಲ, ಅದೇ, ಅಲ್ಲ ಅಲ್ಲ, ಅವ್ರಿಗೆ ಹೇಳಿದ್ದು ನಾನು ಹೆಸರಿಡಿಸಿ ಅಂತ.
ಸ್ವೀಟ್ ಇಲ್ಲಿದೆಯಲ್ಲ.
ಹಾಂ.
ಬೆಲ್ಲ ಇಡ್ರಿ.
ಯಾರು ಯಾರು ಹೇಳಿದ್ದು ಅದನ್ನ? ನವೀನ್.
ಹೇಳ್ಕೊಳ್ಳಿ.
ಸ್ವೀಟಲ್ಲಿ ಬೆಲ್ಲ, ನೋ ಬೆಲ್ಲ.
ಸ್ವೀಟ್ ಹೆಸರಿಟ್ಟವ್ರು ಕೊಡ್ಬೇಕು. ಸ್ವೀಟ್ ಹೆಸರು ಇಟ್ರಲ್ಲ, ಅವ್ರು ಕೊಡ್ಬೇಕು.
ಅರೇಂಜ್ ಮಾಡಿದವರು ಅದನ್ನೆಲ್ಲ ಅರೇಂಜ್ ಮಾಡಬೇಕು. ಚಿನ್ನಾರಿ ಮುತ್ತ.
ಹಾಗೆ ಮೇಡಮ್, ಫೋಟೋ ತೆಗಿತೀನಿ.
ಪ್ರಸಾದ್.
ನೋಡಿ, ಈಗ ಹಾರ ಹಾಕಿದ್ರು. ನೋಡಿ, ಅಷ್ಟೇ. ಏನು ಮಾಡಲ್ಲ ಅನ್ಪ, ಹೆದರ್ಬೇಡಿ. ನಮ್ಮ ಗಣೇಶ ನೀವು ಎದ್ರಿಲ್ಲ ಅಂದ್ರೆ ನೀವು ಹಸುಗೆ ಎದ್ರಲ್ಲ ಅಂತ.
ಯಾಕೆ?
ನಿಮ್ ನಾವು ಸುಮಾರು ಗಣೇಶಗೆ ಹೇಳೋದಂಗಂತ ಅವ್ರ ಸುಮ್ಮನೆ ತಮಾಷೆಗೆ ಎದುರಿಸ್ತಿರ್ತಾರೆ. ನೋಡಿ, ಅಷ್ಟೇ ಅಷ್ಟೇ ಅಷ್ಟೇ. ನೋಡಿ, ಅದು ಫ್ರೆಂಡ್ ಆಯ್ತು ಈಗ ನಿಮ್ಗೆ.
ಇನ್ನೇನು ಫೋಟೋ?
ಅವ್ರ ಕೈ ಬರುತ್ತೆ.
ಹಾಗೆ ನೋಡಿ.
ಕಲರ್ ಮಾತ್ರ ಚೆನ್ನಾಗಿದೆ.
ಇಲ್ಲಿ ನೋಡಿ.
White, red.
Madam, ಇಲ್ಲಿ ನೋಡಿ.
ವೈಟ್ ಕಾಂಬಿನೇಷನ್ ಡ್ರೆಸ್ಸಿಗೂ.
ಹಾಗೆ ರೀ.
ಫೋಟೋ ಬೇಗ.
ಮಕ್ಕಳಿಗೆ.